ಸರ್, ಮಹಾರಾಜರು ಶ್ರೀ ಜಯಚಾಮರಾಜೇಂದ್ರ ಒಡೆಯರವರು ತುಮಕೂರಿನ ಜೊತೆ ಭಾಳ ಆಪ್ತ ಒಡನಾಟ ಇಟ್ಕೊಂಡಿದ್ರು. ತುಮಕೂರು ಕೂಡ ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಿತ್ತು. ಅವರ ಭೇಟಿ ಎಲ್ಲ ಅದ್ರ ಬಗ್ಗೆ ಹೇಳಿ.
ತಾವು ಹೇಳಿದ ಹಾಗೆ ಮೈಸೂರು ಸಂಸ್ಥಾನದ ವ್ಯಾಪ್ತಿಗೆ ನಮ್ಮ ತುಮಕೂರು ಜಿಲ್ಲೆಯೂ ಸಹ ಬರ್ತಾಯಿತ್ತು. ಹಾಗಾಗಿ ನಾವು 19ನೇ ಶತಮಾನಕ್ಕಿಂತ ಮೊದಲು, ಅಂದರೆ ಸ್ವತಂತ್ರ ಪೂರ್ವಕ್ಕಿಂತ ಮೊದಲು ಮೈಸೂರು ತುಮಕೂರು ಜಿಲ್ಲೆ ಆಗಿರಲಿಲ್ಲ. ಅದು ಚಿತ್ರದುರ್ಗ ಜಿಲ್ಲೆಯ ಉಪವಿಭಾಗವಾಗಿತ್ತು. ಇದು 1900 ನಂತರ ತುಮಕೂರು ಜಿಲ್ಲೆಯಿಂದ ಮಾಡ್ತದೆ. ಹಾಗಾಗಿ ತುಮಕೂರಿನ ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಕಾಳಜಿ ಇತ್ತು. ವಿಶೇಷವಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಾರ್ಕೊಂಡನಹಳ್ಳಿ ಡ್ಯಾಮ್ ಇರ್ಬೋದು, ತೀತಾ ಡ್ಯಾಮ್ ಇರ್ಬೋದು, ಆಮೇಲೆ ತುಂಬೋಡಿ ಡ್ಯಾಮ್ ಇರ್ಬೋದು, ಇವೆಲ್ಲನೂ ಜಲಮಂಗಲಿ ಅಣೆಕಟ್ಟುಗಳು ಇವೆಲ್ಲ ಕಟ್ಟಿದ್ದಾರೆ. ಅನೇಕ ಕೃಷಿಪರ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೂ ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ತುಮಕೂರು ಬಂದರೂ ಸಹ ಸಿದ್ಧಗಂಗಾ ಮಠಕ್ಕೆ ಬಿಡ್ತಾರೆ. ವಿಶೇಷವಾಗಿ ನಾವು ಹೇಳಬೇಕು ಅಂತಾದರೆ ನಾಲ್ವಡಿ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ನಮ್ಮ ಮಿರ್ಜಾ, ಅಂದಿನ ದಿವಾನರಾಗಿದ್ದ ಮಿರ್ಜಾ ಇಸ್ಮಾಯಿಲ್ ಮತ್ತು ನಾವು ಮೈಸೂರು ಸಂಸ್ಥಾನವನ್ನು ಒಂದು ಜಾತ್ಯತೀತವಾದಂಥ ಒಂದು ಸಂಸ್ಥಾನ ಅಂತ ಕೇಳ್ಬಿಟ್ಟು ಮಿರ್ಜಾ ಇಸ್ಮಾಯಿಲ್ ಮುಸ್ಲಿಂ ಆದರೂ ಸಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಸಹಪಾಠಿಯ ಒಂದು ದೃಷ್ಟಿಯಿಂದ ಅವರನ್ನು ದಿವಾನರಾಗಿ ನೇಮಕ ಮಾಡ್ಕೋತಾರೆ. ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ನಮ್ಮ ಮಿರ್ಜಾ ಇಸ್ಮಾಯಿಲ್ರು ತುಮಕೂರಿಗೆ ಒಂದು ಸಲ ಭೇಟಿ ಮಾಡೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಆವಾಗ ಸಿದ್ಧಗಂಗಾ ಮಠ ಈ ಮಟ್ಟದಲ್ಲಿ ಬೆಳೆದಿರಲಿಲ್ಲ. ಆಗ ಮಿರ್ಜಾ ಇಸ್ಮಾಯಿಲ್ ಅವರು ಸ್ವಾಮೀಜಿಗೆ ಒಂದು ಮಾತು ಹೇಳ್ತಾರೆ, ಏನಾದರೂ ಮಹಾರಾಜನ ಕೇಳಿ ಅಂತ ಹೇಳಿದಾಗ ಅವರು ಒಂದು ಮಾತನ್ನು ಉಲ್ಲೇಖದಲ್ಲಿ ಹೇಳ್ತೇನೆ. ಅವರು ಮೈಸೂರಿನ ದಿವಾನರಾಗಿದ್ದ ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಅಂದಿನ ಸಿದ್ಧಗಂಗಾ ಮಠಾಧಿಪತಿಗಳಾಗಿದ್ದ ಉದ್ದಾನ ಶ್ರೀ ಶಿವಯೋಗಿ ಮಹಾಸ್ವಾಮಿಗಳನ್ನು ಮೈಸೂರು ಅರಸರಿಂದ ತಮಗೆ ಅವಶ್ಯಕತೆ ಇರುವುದನ್ನು ಕೇಳಿ ಎಂದು ಹೇಳಿದಾಗ ಅದಕ್ಕೆ ಉದ್ಯಾನ ಶ್ರೀಗಳು ಪ್ರತಿಕ್ರಿಯಿಸಿ ಹೇಳುತ್ತಾರೆ, ಕೊಡುವ ಸಿದ್ಧಲಿಂಗೇಶ್ವರನಿಗೆ ಕೇಳುವ ಹಂಗಿಲ್ಲ ಎಂದು ಹೇಳಿದ್ದಾರೆ. ಅದನ್ನು ನಾವು ಅನೇಕ ಪುಸ್ತಕದಂತೆ ಕೊಡುವ ಸಿದ್ಧಲಿಂಗೇಶ್ವರ ಬೇಡುವ ಹಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವರನ್ನು ಅದನ್ನು ಅವರು ನಿರಾಕರಿಸ್ತಾರೆ. ಆದರೂ ಸಹ ಜಯಚಾಮರಾಜೇಂದ್ರ ಒಡೆಯರು ಸಿದ್ಧಗಂಗಾ ಮಠದಲ್ಲಿ ಬಂದಾಗ ಸ್ವಾಮೀಜಿಯವ್ರ ಜೊತೆ ಚಾಪೆ ಮೇಲೆ ಕೂತಿರೋದನ್ನು ನಾವು ಚಿತ್ರಣವನ್ನು ಕಾಣ್ತೀವಿ. ಆದರೂ ಸಹ ವಿಶೇಷವಾಗಿ ಅವರ ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡೋಕ್ಕೆ ವಿಶೇಷವಾಗಿ ನಾನು ಇಲ್ಲಿ ಹೇಳಬೇಕು ಗೊತ್ತಿಲ್ಲ, ಆದರೂ ಸಹ ನಮ್ಮ ಸಿದ್ಧಗಂಗಾ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸೋಕ್ಕೋಸ್ಕರ 9.5 ಎಕರೆ ಜಮೀನನ್ನು ಕೊಡ್ತಾರೆ. ತುಮಕೂರಿನ BH ರಸ್ತೆಯಲ್ಲಿರುವಂಥ ಎಲ್ಲ ಸಮುದಾಯ, ಎಲ್ಲ ತಳ ಸಮುದಾಯ ಮತ್ತು ಪ್ರತಿ ಸಮುದಾಯಕ್ಕೂ ಒಂದೊಂದು ವಿದ್ಯಾರ್ಥಿ ನಿಲಯವನ್ನು ಕೊಟ್ಟಿದ್ದಾರೆ. ನೀವು BH ರಸ್ತೆಯ ಕಾಲ್ಟೆಕ್ಸ್ ಸರ್ಕಲ್, ಲಕ್ಕಪ್ಪ ಸರ್ಕಲ್ ಅಂತ ಹೇಳ್ತಿರಲ್ಲ, ಅಲ್ಲಿ ಬ್ರಾಹ್ಮಣ ಸಮಾಜಕ್ಕೂ, ಅಲ್ಲಿಂದ ಬಂದಂತಹ ಮರಾಠ ಸಮಾಜಕ್ಕೂ, ತಿಗಳು ಸಮಾಜಕ್ಕೆ, ಕುಂಬಾರ ಸಮಾಜ, ಎಲ್ಲ ಸಮಾಜಕ್ಕೆ, ಕುರುಬರ ಸಮಾಜ, ವೈಶ್ಯ ಸಮುದಾಯ, ಜೈನ ಸಮುದಾಯ, ಮುಸ್ಲಿಂ ಸಮುದಾಯ, ಎಲ್ಲ ಸಾದರ ಸಮುದಾಯ, ಹೀಗೆ ಎಲ್ಲ ಸಮುದಾಯಕ್ಕೆ ಅವಶ್ಯಕತೆ ಇರುವ ವಿದ್ಯಾರ್ಥಿ ನಿಲಯಕ್ಕೋಸ್ಕರ ಜಮೀನನ್ನು ಕೊಡ್ತಾರೆ ಅವರು. ಅವ್ರ ಜಯಚಾಮರಾಜೇಂದ್ರ ಒಡೆಯರ್ ಕಾಲ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲ. ಹಾಗಾಗಿ ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಅನೇಕ ಜನಪರ ಕೆಲಸಗಳಾಯ್ತು. ವಿಶೇಷವಾಗಿ ನಮ್ಮ ಸಿದ್ಧಗಂಗಾ ಮಠಕ್ಕೆ ಉಚಿತವಾಗಿ 9 ಎಕರೆ ಜಮೀನನ್ನು ಕೊಡ್ತಾರೆ. ಇದು ಏನು ವಿದ್ಯಾಭ್ಯಾಸಕ್ಕೋಸ್ಕರ. ಈಗಲೂ ಸಹ ನೀವು ದಾಖಲೆ ನೋಡ್ಬೋದು, ಜಯಚಾಮರಾಜೇಂದ್ರ ಒಡೆಯರ್ ಹೆಸರಿನಲ್ಲಿರುವಂಥ ಇದು ಅದು ದಾನವಾಗಿ ವಿದ್ಯಾಸಂಸ್ಥೆಗೋಸ್ಕರ ಅಭಿವೃದ್ಧಿಗೋಸ್ಕರ ಕೊಡ್ತಾರೆ. ಹಾಗಾಗಿ ಈಗ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅವರ ಇದೆ. ಹೇಗೆ ಸಿದ್ಧಗಂಗಾ ಮಠಕ್ಕೆ ಹೇಗೆ ಇದು ಅಂತಂದರೆ, ಜಯಚಾಮರಾಜೇಂದ್ರ ಒಡೆಯರವರ ತಾಯಿ ಇದರಲ್ಲಿ ಕಾಶಿಲಿ ವಿದ್ಯಾಭ್ಯಾಸ ಮಾಡ್ತಿರುವ ನಮ್ಮ ಚಾಮುಂಡಿಪೇಟೆಯಲ್ಲಿ ತಪ್ಪಲಿರುವಂಥ ಗವಿ ಸಿದ್ದೇಶ್ವರ ಸ್ವಾಮೀಜಿ ಸಹ ಅಲ್ಲಿ ಭೇಟಿಯಾಗ್ತಾರೆ. ಆವಾಗ ಪ್ರಭಾವಿತರಾದಂತಹ ಇವರು ನಮ್ಮ ಜಯಚಾಮರಾಜೇಂದ್ರ ತಾಯಿ ಮತ್ತು ಜಯಚಾಮರಾಜೇಂದ್ರ ಒಡೆಯರು ಇವರಿಗೆ ಸಿದ್ಧಗಂಗಾ ಮಠಕ್ಕೆ ವಿಶೇಷ ಪ್ರೀತಿಯನ್ನು ಮಾಡ್ತಾರೆ, ವಿದ್ಯಾಭ್ಯಾಸಕ್ಕೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾರೆ. ಈಗ ನಮ್ಮ ಸಿದ್ಧಗಂಗಾ BH ರಸ್ತೆ ಮತ್ತು ಟೌನ್ ಸರ್ಕಲ್ ಇರುವಂತಹ ಸಿದ್ಧಗಂಗಾ ಕಾಲೇಜ್ ಇರ್ಬೋದು, ನಮ್ಮ BH ರಸ್ತೆಯಲ್ಲಿರುವಂಥ ಸಿದ್ಧಗಂಗಾ ಸ್ಕೂಲ್ ಇರ್ಬೋದು, ಅದರ ಶಂಕುಸ್ಥಾಪನೆ ಮತ್ತು ಸ್ಥಾಪನೆ ಮಾಡಿದಂಥ ಜಯಚಾಮರಾಜೇಂದ್ರ ಒಡೆಯರು.
ಸರ್ಕಾರಿ ಆಸ್ಪತ್ರೆ.
ಸರ್ಕಾರಿ ಆಸ್ಪತ್ರೆ ಇನ್ನೊಂದು ಹೇಳ್ಬೋದು, ಸರ್ಕಾರಿ ಆಸ್ಪತ್ರೆಯ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ. ಜಯಚಾಮರಾಜೇಂದ್ರ ಒಡೆಯರ್ ಅದನ್ನು ಮೈಸೂರು ಅವರ ಹೇಗೆ ಪ್ರಭಾವಿತರ ಅಂತಂದರೆ, ಅವರ ಅಜ್ಜಿ ಆದಂಥ ಕೆಂಪು ನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಮಹಿಳೆಯರಿಗೋಸ್ಕರ ವಿಶೇಷವಾದಂಥ ಒಂದು ಸಪ್ರೇಟ್ ಪ್ರಸೂತಿ ಇದು ಬೇಕು, ಒಂದು ಆಸ್ಪತ್ರೆ ಬರಬೇಕು, ಜಿಲ್ಲಾ ಆಸ್ಪತ್ರೆ ಬೇಕು ಅನ್ನೋ ದೃಷ್ಟಿಯಿಂದ ಮೈಸೂರು ತುಮಕೂರಲ್ಲಿ ಜಿಲ್ಲಾ ಆಸ್ಪತ್ರೆ ಮಾಡ್ತಾರೆ. ಆ ಜಿಲ್ಲಾ ಆಸ್ಪತ್ರೆಯನ್ನು 1941ರಲ್ಲಿ ನಮ್ಮ ಜಯಚಾಮರಾಜೇಂದ್ರ ಒಡೆಯರ್ ಮಾಡ್ತಾರೆ. 1948ರಲ್ಲಿ ಅದು ಪೂರ್ಣಗೊಂಡು ಶಂಕುಸ್ಥಾಪನೆ ಆಗ್ತದೆ. ಅದನ್ನು ಉದ್ಘಾಟನೆ ಆಗುತ್ತೆ. ಉದ್ಘಾಟನೆ ನಮ್ಮ ಇಂದಿನ JC ರಸ್ತೆ ಮಾರ್ಗವಾಗಿ ಹೋಗಿ ಇದು ಅದಕ್ಕೋಸ್ಕರ ಜಯಚಾಮರಾಜೇಂದ್ರ ರಸ್ತೆ ಅಂತ ಕರೀತಾರೆ. ಅದಕ್ಕಾಗಿ ಜಯಚಾಮರಾಜೇಂದ್ರ ರಸ್ತೆಯಿಂದ ಮಂಡಿಪೇಟೆಯನ್ನು ಬಳಸ್ಕೊಂಡು ನಮ್ಮ ಗುಮ್ಚಿ ಸ್ಕ್ವೇರ್ SBM ಇರುವಂಥ ಸರ್ಕಾರ ಬಂದ ಸ್ಥಳದಲ್ಲಿ ಗಾಂಧೀಜಿ ಹುತಾತ್ಮರಾದರು ಅಂತ ವಿಚಾರ ಗೊತ್ತಾದಾಗ ಅಲ್ಲಿಗೆ ತಮ್ಮ ಮೆರವಣಿಗೆ ನಿಲ್ಲಿಸಿ ಹೊರಟು ಹೋಗ್ತಾರೆ. ಅದು ವಿಶೇಷವಾದಂಥ. ಜೊತೆಗೆ ಅವರ ಎಲ್ಲ ಭಾಷಣ, ತುಮಕೂರಿನಲ್ಲಿ ನಡೆದಂಥ ಎಲ್ಲ ಭಾಷಣದ ಪ್ರತಿಗಳನ್ನು ಇಲ್ಲಿ ನನ್ನ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದೀನಿ. ಏಕೆಂದರೆ ಒಂದು ದಾಖಲೆಯಾಗಿ ಉಳ್ಕೋಬೇಕು. ಅವರ ಕಾಲದಲ್ಲಿ ಎಲ್ಲ ತಾಲೂಕು ಕಡೆಯಲ್ಲಿ ತಾಲೂಕು ಆಸ್ಪತ್ರೆಗಳಾಯಿತು, ಕಾಲೇಜುಗಳಾಯಿತು. ವಿಶೇಷವಾಗಿ ನೀರಿನ ಬಗ್ಗೆ ಮಾರ್ಕೊಂಡಳ್ಳಿ ಡ್ಯಾಮ್ ಇರ್ಬೋದು, ತೀತಾ ಡ್ಯಾಮ್ ಇರ್ಬೋದು, ಈಗ ನೀರಾವರಿಗೆ ಹೆಚ್ಚು ಕೊಟ್ಟರು. ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ವಿದ್ಯುತ್ ಬಂತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ವಿದ್ಯುತ್ ಶಿಂಷಾ ನದಿಗೆ ಜಲವಿದ್ಯುತ್ ಬಂದಾಗ ತುಮಕೂರಿಗೆ ಪ್ರಥಮ ವಿದ್ಯುತ್ತನ್ನು ತೆಗೆದುಕೊಂಡದ್ದು ನಂಜುಂಡಯ್ಯ ಅಂತ ಹೇಳಿ ಆಶಾ ಪ್ರಸನ್ನ ಕುಮಾರ್ ಅಂತ ಏನು ಹೇಳ್ತಾರೆ, ಅವರ ಮನೆಗೆ ಫಸ್ಟ್ ವಿದ್ಯುತ್ತು ತುಮಕೂರಿಗೆ ಬಂದಿದ್ದು.
ಹಾಗಾಗಿ ಅದೊಂದು ಉಲ್ಲೇಖ ಮಾಡ್ಬೋದು. ಹಾಗೆ ಜೊತೆಗೆ ನೀರಿನ ವ್ಯವಸ್ಥೆಯನ್ನು ಮೈದಾಳ ಕೆರೆಯಿಂದ ನೀರಿನ ವ್ಯವಸ್ಥೆಯನ್ನು ಮಾಡಿದಂಥ ಊರ್ದಾಗಿದೆ. ಹೀಗೆ ಅನೇಕ ಜನಪರ ಕೆಲಸಗಳನ್ನು ಜಯಚಾಮರಾಜೇಂದ್ರ ಒಡೆಯರ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಒಂದು ರೀತಿ ಆಮೇಲೆ ಪ್ರತಿ ತಾಲೂಕುಗಳಲ್ಲಿ, ಆಮೇಲೆ ನಮಗೆ ಪಾವಗಡ ಸಹ, ಪಾವಗಡನ ನಾವು ಉಲ್ಲೇಖ ಮಾಡಬೇಕಾಗತ್ತೆ. ಅವರ ಸ್ವತಂತ್ರ ಪೂರ್ವದಲ್ಲಿ ಅಲ್ಲಿ ಪಾವಗಡದಲ್ಲಿ, ನಮ್ಮ ಪಾವಗಡದ ಬೆಟ್ಟದಲ್ಲಿ ನಮ್ಮ ಶಸ್ತ್ರಾಸ್ತ್ರಗಳನ್ನು ಇಡ್ತಾ ಇದ್ರಂತೆ. ಹಾಗಾಗಿ ಪಾವಗಡಗಳನ್ನು ನಮ್ಮ ಮಿಡಿಗೇಶಿ ಕೊಟ್ಟು ಪಾವಗಡವನ್ನು ನಮ್ಮನ್ನು ತಗೊಂಡಿದ್ದಾರೆ. ಆಮೇಲೆ ಪ್ರತಿಯೊಂದು ತಾಲೂಕು ಕೃಷಿಗೆ ಹೆಚ್ಚು ಕೃಷಿಗೆ ಆದ್ಯತೆ ಕೊಡ್ತಾಯಿದ್ರು. ಆಮೇಲೆ ರೇಷ್ಮೆಗೆ ಆದ್ಯತೆ ಕೊಡ್ತಿದ್ರು. ಕುಣಿಗಲ್ಲಿರುವಂಥ ರೇಷ್ಮೆ ಇರ್ಬೋದು, ಆಮೇಲೆ ನಮ್ಮ ಕುಣಿಗಲ್ಲಿರುವಂಥ ಸ್ಟಂಟ್ ಇದಿದೆಯಲ್ಲ ಕುದುರೆ, ಇದು ವಿಶ್ವವಿಖ್ಯಾತ ಅಂತ ಸ್ಟಂಟ್ ಫಾರಮನ್ನು ನಮ್ಮ ಮಹಾರಾಜರು ಮಾಡಿದ್ದಾರೆ.
ಸ್ಟಡ್ ಫಾರಮ್ಮು.
ಆಮೇಲೆ ನಂಜುಂಡೇಶ್ವರ, ಯಡಿಯೂರು ಸಿದ್ಧಲಿಂಗೇಶ್ವರ ಬಗ್ಗೆ ವಿಶೇಷ ಪ್ರೀತಿ ಅಭಿಮಾನ ಈಗ ನಡ್ಕೋತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ಈಗ ಕಡಬ ಇರ್ಬೋದು, ಗುಬ್ಬಿ ಚನ್ನಬೇಶ್ವರ ದೇವಸ್ಥಾನ, ಗುಬ್ಬಿ ಚನ್ನಬೇಶ್ವರ ದೇವಸ್ಥಾನಕ್ಕೆ ವಿಶೇಷವಾದಂತಹ ಒಂದು ಸರವನ್ನು ಕೊಟ್ಟಿದ್ದಾರೆ ಅಂತ ಉಲ್ಲೇಖಗಳು ಇದೆ, ನಾವು ಇದು ಮಾಡ್ಬೋದು.
ಗುಬ್ಬಿಗೂ ಹೋಗಿದ್ದಾರೆ ಅಂತ.
ಆಮೇಲೆ ಪ್ರತಿಯೊಂದು ತಿಪಟೂರು ಇರ್ಬೋದು, ಹೀಗೆ ಎಲ್ಲ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ವಿದ್ಯಾಸಂಸ್ಥೆಗಳು ಮತ್ತು ಕೃಷಿ ಬರ್ತಾರೆ. ಅವರು ಹೆಚ್ಚು ವಿದ್ಯಾಭ್ಯಾಸಕ್ಕೆ ಹೋದರು. ತಳ ಸಮುದಾಯದ, ತಬ್ಬಲಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನೇಕ ಅವಕಾಶಗಳನ್ನು ಮಾಡಿಕೊಟ್ಟಂಥ ಜಯಚಾಮರಾಜೇಂದ್ರ ಒಡೆಯರು ಅವರ ಪ್ರತಿ ಭೇಟಿಯ ಉಲ್ಲೇಖಗಳು ಇದೆ. ಹಾಗಾಗಿ ನಮ್ಮ ಮೈಸೂರು ವಿಶೇಷವಾದಂಥ ಗೌರವ, ವಿಶೇಷ ಅವರು ಸಿದ್ಧಗಂಗಾ ಮೈಸೂರು ಜಯಚಾಮರಾಜೇಂದ್ರ ಒಡೆಯರು ನಮ್ಮ ತುಮಕೂರು ಬಂದರೆ ಸಿದ್ಧಗಂಗಾ ಮಠಕ್ಕೆ ಭೇಟಿ ಮಾಡದೆ ಹೋಗ್ತಿಲ್ಲ. ಅದೇ ರೀತಿಯ ಅವರ ಮೊಮ್ಮಗಾದಂಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಸಹ ಸಿದ್ಧಗಂಗಾ ಮಠಕ್ಕೆ ಬಂದು ಸ್ವಾಮೀಜಿಯ ಆಶೀರ್ವಾದಗಳನ್ನು, ದೊಡ್ಡ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಹಾಗೆ ಈಗ ಸ್ವಾಮೀಜಿ ಜೊತೆ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಮೈಸೂರು ರೀತಿ ವಿಶೇಷವಾದಂತಹ ಸಂಬಂಧವನ್ನು ಹೊಂದಿದೆ ನಮ್ಮ ಮೈಸೂರು ಸಂಸ್ಥಾನ.
ಟೌನಲ್ಲಿರೋ ಗ್ರಂಥಾಲಯ ಮತ್ತು ಈಗ ಯೂನಿವರ್ಸಿಟಿ ಇರೋ ಕಾಲೇಜು, GPT ಅದೆಲ್ಲ ಮಹಾರಾಜರ ಕಾಲದ್ದೇ ಅಲ್ವಾ?
ಹೌದು, ಖಂಡಿತ. ನಿಮ್ಗೆ ಹೇಗೆ ಪಾರಂಪರಿಕ ನೀವು ಗೊತ್ತಾಗುತ್ತೆ. ನೀವು ನೋಡಿದಾಗ ನಮ್ಮ ನಗರಸಭೆಯ ಮಹಾನಗರ ಪಾಲಿಕೆ, ಮಹಾನಗರ ಪಾಲಿಕೆಯ ಒಂದು ಕಟ್ಟಡ ಇದೆಯಲ್ಲ, ಅದು ಪಾರಂಪರಿಕ ಕಟ್ಟಡ ಅದು.
ನಗರ ಪಾಲಿಕೆ, ಹಾಂ, ಕಟ್ಟಡ, ಹಾಂ.
ಆಮೇಲೆ ನಮ್ಮ ತುಮಕೂರಿನ ಹೃದಯ ಭಾಗದಲ್ಲಿರುವಂತಹ ಗ್ರಂಥಾಲಯ ಇರ್ಬೋದು, ಆಮೇಲೆ ತುಮಕೂರು ವಿಶ್ವವಿದ್ಯಾಲಯದಲ್ಲಿರುವಂತಹ ಕಾಲೇಜು ಕಟ್ಟಡ, ಅಲ್ಲಿರುವಂಥ ಪಾಲಿಟೆಕ್ನಿಕ್ಕು, ಇನ್ನಿದೆ ಪಾಲಿಟೆಕ್ನಿಕ್ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಸೈನ್ಸ್ ಬಗ್ಗೆ ಹೆಚ್ಚು ನಾಲೆಜ್ ಇತ್ತು. ಈಗ ನಾವು ಆಧುನಿಕ ಭಾರತ ಶಿಲ್ಪಿ ಅಂತ ಕರಿಬೇಕಾದ್ರೆ ಇವ್ರಿಗಿತ್ತು. ಕೈಗಾರಿಕೆಗೆ ಹೆಚ್ಚು ಅವಕಾಶ ಕೊಟ್ಟಿದ್ರು ಅವರು. ಹಾಗಾಗಿ ಪಾಲಿಟೆಕ್ನಿಕ್ಗಳನ್ನು ಜಿಲ್ಲಾ ಕೇಂದ್ರದಲ್ಲಿ ಪಾಲಿಟೆಕ್ನಿಕನ್ನು ಪ್ರಾರಂಭ ಮಾಡ್ತಾರೆ. ಆಮೇಲೆ ದೇವರಾಯನ ದುರ್ಗಕ್ಕೂ ಸಹ, ದೇವರಾಯನ ದುರ್ಗದಲ್ಲಿರುವಂಥ ಪ್ರವಾಸಿ ಮಂದಿರ ಇವರು ಕಟ್ಟಿಸಿದಂಥ ಕಾಲದಲ್ಲಾಗಿದ್ದು ದೇವರಾಯನ ದುರ್ಗದ್ದು, ನಾಮಚಿಲುಮೆ ಇವೆಲ್ಲ ಸಹ ಅವರಿಗೆ ಪ್ರವಾಸಿ ಇದು ಮಾಡಬೇಕು ಅಂತ ಹೆಚ್ಚು ಒತ್ತಡ ಕೊಟ್ಟು ಇದು ಮಾಡ್ತಾಯಿದ್ರು.